ತುಂಬ ಜನ ಲೈಫಲ್ಲಿ ಏನಾದರೂ ಒಂದು ಸಕ್ಸಸ್ ಆಗಬೇಕು ಅಂತ ಹೇಳಿ ಅನ್ಕೊಂಡಿರ್ತೀವಿ, ಅಥವಾ ಎಜುಕೇಷನ್ದಲ್ಲಿ ಯಾವುದೋ ಒಂದು ಟಾಪ್ ರ್ಯಾಂಕಿಂಗ್ದಲ್ಲಿ ಬರಬೇಕು ಅಂತ ಹೇಳಿ ಅನ್ಕೊಂಡಿರ್ತೀವಿ, ಅಥವಾ ಇನ್ನೊಂದು ಏನೋ ಅನ್ಕೊಂಡಿರ್ತೀವಿ. ಆದರೆ ತುಂಬ ಜನಕ್ಕೆ ಯಾವ ಥರ ನಮ್ಮ ಟೈಮ್ ಟೇಬಲ್ ಇರಬೇಕು, ನಮ್ಮದು ಯಾವ ಥರ ಕಾನ್ಸಂಟ್ರೇಷನ್ ಇರಬೇಕು, ಮತ್ತು ಯಾವ ಥರ ಡೆಡಿಕೇಶನ್ ಇರಬೇಕು, ಮತ್ತು ನಮ್ಮದು ಶಾರ್ಟ್ ಟರ್ಮ್ ಇರಬೇಕಾ ಲಾಂಗ್ ಟರ್ಮ್ ಇರಬೇಕಾ ಗೋಲು ಅಂತ ಹೇಳಿ ತುಂಬ ಜನಕ್ಕೆ ಕನ್ಫ್ಯೂಷನ್ ಇರ್ತದೆ. ಯಾವುದೇ ಆಗಿರ್ಬೋದು, ಇವಾಗ ಯಾವುದೋ ಒಂದು ಎಕ್ಸಾಮ್ಸ್ನೆಲ್ಲ ಫೇಸ್ ಮಾಡಬೇಕಾದ್ರೆ ಹಿಂದಿನ ದಿನ ನೀವು ಓದೋದು ಹಿಂಗೆಲ್ಲ ಇರ್ತದೆ. ಆದ್ರೆ ವರ್ಷ ಪೂರ್ತಿ ಓದೋದ್ರಿಂದ ನಾಲೆಜ್ ಹೆಂಗೆ ಬಿಲ್ಡ್ ಆಗ್ತದೆ, ಮತ್ತು ಇನ್ನೊಂದು ನಮಗೆ ಇನ್ಕಮ್ಸ್ ಬರ್ತಿರ್ಬೇಕಾದ್ರೆ ನಾವು ಯಾವ ಕೆಲಸ ಮಾಡಿದರೆ ನಮಗೆ ಲಾಂಗ್ ಟರ್ಮ್ಸಿಗೆ ಹೆಲ್ಪ್ಫುಲ್ ಆಗ್ತದೆ, ಲಕ್ಸುರಿಯಸ್ ಲೈಫ್ ಹೆಲ್ಪ್ ಆಗ್ತದೆ ಲೀಡ್ ಮಾಡೋ ಸಲುವಾಗಿ, ಮತ್ತು ನಮ್ಮದು ನಾಲೆಜ್ನ ಬಿಲ್ಡ್ ಮಾಡಿದರೆ ಯಾವ ಥರ ಕರಿಯರ್ನ ಬಿಲ್ಡ್ ಮಾಡ್ಬೋದು, ಯಾವ ಎಜುಕೇಷನ್ is best, ನಮಗೆ ಸೆಲ್ಫ್ ಎಜುಕೇಷನ್ ಇದ್ದರೆ ಲೈಫಲ್ಲಿ ಮನುಷ್ಯ ಫ್ಯೂಚರ್ದಲ್ಲಿ ಹೆಂಗಿರ್ಬೋದು ಅಂತ ಹೇಳಿ ಗೊತ್ತೇ ಆಗಲ್ಲ. ಸೊ ಹಿಂಗಾಗಿ ತುಂಬ ಜನ ಸ್ಟೂಡೆಂಟ್ಸ್ ಆಗಿರ್ಬೋದು, ಅಥವಾ ಇನ್ನೇನು ಎಜುಕೇಷನ್ ಕಂಪ್ಲೀಟ್ ಮಾಡ್ತಿದ್ದಾರೆ ಅನ್ಕೊಂಡು ಪೋಸ್ಟ್ ಗ್ರ್ಯಾಜುಯೇಟ್ ಆಗಿರ್ಬೋದು, ಅಥವಾ ಇನ್ನೊಂದು ಯಾವುದೋ ಒಂದನ್ನು ಗ್ರ್ಯಾಜುಯೇಟ್ ಹೊಂದ್ಕೊಂಡಿದ್ದವ್ರು ಎಲ್ಲರೂ ಓದಿರೋ ಎಜುಕೇಷನ್ಗೂ ಮಾಡ್ತಿರೋ ಕೆಲಸದಕ್ಕೂ ತುಂಬ ಡಿಫ್ರೆನ್ಸ್ ಇರ್ತದೆ. ಸೊ ಹಿಂಗಾಗಿ ನಾವು ಅನ್ಕೋಬೇಕು, ನಮ್ಮ ಲೈಫ್ನ ಲಕ್ಸುರಿಯಸ್ ಆಗಿ ಲೀಡ್ ಮಾಡೋಕ್ಕಾಗಿರ್ಬೋದು, ಅಥವಾ ಒಂದು ಹಂತಕ್ಕೆ ಓದ್ ರೀಚ್ ಮಾಡೋಕ್ಕಾಗಿರ್ಬೋದು, ಅಥವಾ ನಮ್ಮ ಸಂಪಾದನೆ ಮಾಡೋಕ್ಕೋಸ್ಕರ ಆಗಿರ್ಬೋದು, ನಮಗೆ ಯಾವ ಗೋಲ್ ವೆರಿ ಇಂಪಾರ್ಟೆಂಟ್ ಆಗುತ್ತೆ ನಮ್ಮ ಲೈಫಲ್ಲಿ, ಅಥವಾ ನಮ್ಮ ಕರಿಯರ್ ಬಿಲ್ಡ್ ಆಗೋಕ್ಕೆ ಯಾವುದು ಸ್ಕಿಲ್, ಪ್ರೆಸೆಂಟ್ ಸಿಚುವೇಷನ್ಗೆ ಯಾವುದು ಸ್ಕಿಲ್ ಇಂಪ್ಲಿಮೆಂಟ್ ಮಾಡ್ಕೊಂಡ್ರೆ ನಮ್ಮ ಲೈಫ್ನ ಸಕ್ಸಸ್ಫುಲ್ ಮಾಡ್ಕೋಬೋದು. ಅಥವಾ ತುಂಬ ಜನ ಕಂಪೇರ್ ಮಾಡಿ ಎಲ್ಲ ಹೇಳ್ತಿರ್ತಾರೆ, ಇದನ್ನು ಮಾಡು ಇದನ್ನು ಮಾಡು, ಆದರೆ ಆ್ಯಕ್ಚುಲಿ ಮನುಷ್ಯನಿಗೆ ಆ ವ್ಯಕ್ತಿಗೆ ಆದಂಥ ಒಂದು ನಾಲೆಜ್ ಇರ್ತದೆ, ಸ್ಕಿಲ್ ಇರ್ತದೆ, ಮೋಟಿವೇಶನ್ ಇರ್ತದೆ, ಅದೇ ಕೆಲಸ ಮಾಡಿದ್ರೆ ಆ ಮನುಷ್ಯ ಲೈಫಲ್ಲಿ ಸಕ್ಸಸ್ಫುಲ್ ಆಗ್ತಾನೆ. ಸೊ ಹಿಂಗಾಗಿ ನಿಮ್ಮಲ್ಲಿ ಯಾವುದು ಸ್ಕಿಲ್ ಇರ್ಬೋದು, ಅಥವಾ ಎಜುಕೇಷನ್ ಆಗಿರ್ಬೋದು, ನಾಲೆಜ್ ಇರ್ಬೋದು, ಅಥವಾ ಇನ್ನೂ ಯಾವುದೋ ಸ್ಪಿರಿಟ್ ಇರ್ಬೋದು, ಅದು ಯಾವುದು ಅಂತ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ಅಪ್ಡೇಟ್ಸ್ ಜೊತೆಗೆ ನಿಮ್ಮ ಜೊತೆಗೆ ಬರ್ತೀವಿ. Thank you so much, bye. ಮತ್ತು ಹಾಗೆ ವಿಡಿಯೋನ ಯಾರೆಲ್ಲ ನೋಡ್ತೀರಾ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಪಾರ್ಟ್ 2 ಜೊತೆಗೆ ಸಿಗೋಣ. ಬಾಯ್.